ಮಾಡಬೇಕೆಂದು ಒತ್ತಾಯಿಸಿ ನೆಲಮಾಕನಹಳ್ಳಿಯಿಂದ ತಹಸೀಲ್ದಾರ್ ಕಚೇರಿಯ ತನಕ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪಾದಯಾತ್ರೆಗೆ ಎಲ್ಲ ರೈತ ಬಾಂಧವರು ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಆತ್ಮೀಯ ನಾಗರಿಕ
ರೈತರ ಸಮಸ್ಯೆಗಳು ಇತ್ಯರ್ಥ ಆಗಲೇಬೇಕು. ರೈತ ವಿರೋಧಿ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ರೈತರ ಹೋರಾಟಕ್ಕೆ ಹೇಳಿ ಜಯವಾಗಲಿ. ರೈತರ ಹೋರಾಟಕ್ಕೆ ಹೇಳಿ ಜಯವಾಗಲಿ.
ಈಗ AC ಅವರು ಇನ್ನು 5 ನಿಮಿಷದಲ್ಲಿ ಬರ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳಿಗೆ ನಾವಿಲ್ಲಿ ಸೇರಿರ್ತಕ್ಕಂತಹ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನಾವು ಜನ ಸೇರಿತು ಅಂತ ಹೇಳಿದ್ರೆ ನಮ್ಮ ಬೇಡಿಕೆಗಳನ್ನ ತಕ್ಷಣದಲ್ಲಿ ಅವರು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲ ಅಂತಂದ್ರೆ ಹತ್ತಾರು ಜನರು ಅರ್ಜಿಯನ್ನ ಮಾಮೂಲಿ ಕೊಡ್ತಾನೆ ಇರ್ತಾರೆ. ಅದೇ ರೀತಿಯಲ್ಲಿ ಅವರು ಜನರು ಬರೀ ಆ ರೀತಿಯಲ್ಲಿ ಸುಮ್ಮನೆ 10ರಲ್ಲಿ 11 ಅರ್ಜಿ ಕೊಡ್ತಕ್ಕಂಥವ್ರಲ್ಲ. ಈ ಕೊಟ್ಟಿರ್ತಕ್ಕಂತಹ ಅರ್ಜಿಗೆ ಆ ನಮ್ಮ ಸಮಸ್ಯೆಯನ್ನ ಅವರು ಬಗೆಹರಿಸಿಲ್ಲ ಅಂತ ಹೇಳಿದ್ರೆ ಕಾರಣಕ್ಕೂ ನಮ್ಮನ್ನ ಬಿಡೋದಿಲ್ಲ ಅಂತಕ್ಕಂತಹ ಒಂದು ಎಚ್ಚರಿಕೆಯನ್ನ.
ಬೇರೆ ಕಡೆಗೆ ಹೋಗ್ತಕ್ಕಂಥ, ಬೇರೆ ರೀತಿಯಲ್ಲಿ ಆಲೋಚನೆ ಮಾಡ್ತಕ್ಕಂಥದ್ದನ್ನು ಮೊದಲು ಬಿಡಬೇಕು. ಈ ಭಾಗದಲ್ಲಿ ನಾನು ಬಹಳ ಇದ್ದಾರೆ, ಯಾಕೆ ಇವರು ತೊಡಗಿದ್ದಾರೆ ಅನ್ನೋದು ನೀವು ಯೋಚನೆ ಮಾಡ್ಕೊಳ್ಳುವಾಗ ಮಾಡಿಸ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಅದರ ನಮ್ಮ ದುರಂತ ಎಷ್ಟಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ನಾವು ಏನು ಅನುಭವದಲ್ಲಿದ್ದೀವೋ ಆ ಜಮೀನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನ ಒದಗಿಸಿಕೊಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ, ಅದು ಆಗ್ಲೇಬೇಕಾಗಿರ್ತಕ್ಕಂಥದ್ದು. ಇತ್ತೀಚೆಗೆ ಈ ಸಮಸ್ಯೆಗಳು ಜಾಸ್ತಿ ಆಗಿದೆ. ಮೊದಲೆಲ್ಲವೂ ಕೂಡ ಸುಮಾರಾಗಿ ನಡೀತಾ ಇತ್ತು. ಇವತ್ತು ಮಾರಾಟ ಮಾಡೋದಕ್ಕೂ ಕಷ್ಟ ಆಗಿದೆ. ಸ್ಕೆಚ್ ಆಗಬೇಕು, ಬೋರ್ಡ್ ಆಗಬೇಕು, ದುರಸ್ತಿ ಆಗಬೇಕು, ಒಂದಲ್ಲ ಒಂದು ತಕರಾರುಗಳನ್ನ ಹೇಳ್ಕೊಂಡು ಮುಂದಕ್ಕೆ ಆಗ್ತಾ ಇದ್ದಾರೆ. ಸರ್ವೇಯರ್ಸ್ ಇಲ್ಲ ಅಂತ ಹೇಳ್ತೆ, ಅದು ಪೂರ್ಣವಾಗಿರುವ ಹಾಗೆ ಮಾಡಿಕೊಡ್ತಕ್ಕಂಥದ್ದು ನಾಗರಿಕ ಸರ್ಕಾರದ ಕರ್ತವ್ಯ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ್ರೂ ಕೂಡ ಇಂಥ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಮೂಲಭೂತವಾದಂತ ಒಂದು ಸೌಕರ್ಯವನ್ನ ನಮ್ಮ ರೈತರಿಗೆ ಒದಗಿಸ್ಕೊಟ್ಟಿಲ್ಲ ಅಂತಂದ್ರೆ ಅಂತ ಒಂದು ಸರ್ಕಾರ, ಅಂತ ಒಂದು ಆಡಳಿತ ಎಂತಹ ಒಂದು ದುರವಸ್ಥೆಯಲ್ಲಿ ಇದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇದೆಲ್ಲ ಮನಸ್ಸು ಮಾಡಿದ್ರೆ ಕೇವಲ ಒಂದು ತಿಂಗಳಲ್ಲಿ ಇದನ್ನೆಲ್ಲ ಬಗೆಹರಿಸುವಂತ ಸಾಧ್ಯತೆಗಳಿರ್ತದೆ. ನಮ್ಮ ಅಧಿಕಾರಿಗಳಿಗೆ ಆ ರೀತಿಯಾದಂತಹ ಒಂದು ಇಚ್ಛಾ ಶಕ್ತಿ ಬೇಕಾಗುತ್ತದೆ, ಆ ರೀತಿಯಾದಂತಹ ದಿಟ್ಟ ಸ್ಥಿತಿ ಬೇಕು. ಇವುಗಳ ಬಗ್ಗೆ ಆಸಕ್ತಿ ಇಲ್ಲ ಅವರಿಗೆ. ಏನಿದ್ರು ಅವರು 5 ವರ್ಷದ ಕಾಲ ಪ್ರತಿ ಗೆದ್ದು ಕೂಡ್ಲೇನೆ ಮುಂದೆ 5 ವರ್ಷಕ್ಕೆ ನಾವೇನಾದ್ರೂ ಮತ್ತೆ ಗೆಲ್ಲಿಕ್ಕೆ ಸಾಧ್ಯವೇ ಅಂತ ಯೋಚನೆ ಮಾಡುವಂತ ಒಂದು ಪರಿಸ್ಥಿತಿ ಇದೆ. ಅಂತ ಒಂದು ಸಂದರ್ಭದಲ್ಲಿ ನೆಲಮಾಕನಹಳ್ಳಿಯಲ್ಲಿ ಇದು ಈ ಸಮಸ್ಯೆ ಕೇವಲ ನೆಲೆಯನ್ನು ಕೊಟ್ಟು ಹೋರಾಟದ ಸಂದರ್ಭದಲ್ಲಿ ಅದನ್ನು ಅಂತ್ಯ ಕಾಣುವ ಹಾಗೆ, ಜಯವನ್ನು ಸಾಧಿಸಿಕೊಳ್ಳುವ ಹಾಗೆ ನೀವೆಲ್ಲ.